ఆ పక్క, ఆ పక్కే కదా, దాని ముందే కొట్టుకొని కొంచెమే.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ಜಲಕ್ರೀಡೆಗಳಿಗೆ ಟೆಂಡರ್ ಆಗಿ ಸುಮಾರು 9 ತಿಂಗಳಾಗಿದೆ. ಈವರೆಗೂ ಪ್ರವಾಸಿಗರಿಗೆ ಮೂಲಸೌಕರ್ಯಗಳನ್ನು ಒದಗಿಸದೇ ಇರೋದು, ಬೋಟಿಂಗ್ ಅಕ್ರಮವಾಗಿ ನಡೆಸುತ್ತಿದ್ದಾರೆ. ಯಾವುದೇ ಅಧಿಕಾರಿಗಳು ಇದನ್ನು ಪ್ರಶ್ನೆ ಮಾಡ್ತಿಲ್ಲ. ಇಲ್ಲಿಗೆ ಬರುವ ಪ್ರವಾಸಿಗರು ಪ್ಲಾಸ್ಟಿಕ್ನಿಂದ ನೀರು ಕಲುಷಿತ ಮಾಡ್ತಿದ್ದಾರೆ. ಆದರೂ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸ್ತಿಲ್ಲ. ಇಲ್ಲಿಗೆ ಬರುವ ಪ್ರವಾಸಿಗರಿಗೆ, ಸ್ಥಳೀಯರಿಗೆ ಜಲಕ್ರೀಡೆಗೆ ಸಂಬಂಧಪಟ್ಟ ದರ ಪಟ್ಟಿ ಹಾಕಿಲ್ಲ. ಒಬ್ಬರಿಗೆ 250 ರೂಪಾಯಿನಿಂದ 300 ರೂಪಾಯಿವರೆಗೆ ಇಷ್ಟ ಬಂದ ರೀತಿಯಲ್ಲಿ ವಸೂಲಿ ಮಾಡ್ತಿದ್ದಾರೆ. ಕೂಡಲೇ ಇದನ್ನ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಲಾಗ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ದಲಿತ ಸಂಘಟನೆ ಮುಖಂಡ ವಿಜಯಕುಮಾರ್ ಮಾತನಾಡಿ, ಯಾವುದೇ ಮೂಲ ಸೌಕರ್ಯಗಳು ನೀಡದೆ ಪ್ರವಾಸಿಗರು ವಾಟದ ಹೊಸಹಳ್ಳಿ ಕೆರೆಯ ನೀರು ಕಲುಷಿತಗೊಳಿಸುತ್ತಿದ್ದಾರೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಗಮನವಹಿಸಿ ಅಕ್ರಮವಾಗಿ ನಡೆಸುತ್ತಿರುವ ಬೋಟಿಂಗ್ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಿದರು. ಕಣ್ಣಪ್ಪ ಮಾತನಾಡಿ, ಸುಮಾರು 600 ವರ್ಷಗಳ ಇತಿಹಾಸ ಹೊಂದಿರುವ ಈ ಕೆರೆಯ ನೀರನ್ನ ಇಲ್ಲಿನ ರೈತರು ಕುಡಿಯಲು ಬಳಸ್ತಾರೆ. ಆದರೆ ಈ ಬೋಟಿಂಗ್ ನಡೆಸುವ ಮೂಲಕ ಪೆಟ್ರೋಲ್ ಮತ್ತು ಡೀಸೆಲ್ ನೀರಿಗೆ ಸೇರಿ ನೀರು ಕಲುಷಿತವಾಗ್ತಿದೆ ಅಂದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆ ಪದಾಧಿಕಾರಿಗಳು ರಾಜೇಶ್, ರಮೇಶ್, ಕದಿರಪ್ಪ ಹಾಜರಿದ್ದರು.
ಹೊಸಳ್ಳಿ ಕೆರೆ ನೀರು ಧನ್ವಂತರಿ ಅಂತ ಹೆಸರು ಅದು. ಯಾಕಂದ್ರೆ ಆ ಬೇರುಗಳಿಂದ ಬರೋ ನೀರು ಇದು. ಈಗ ಈ ಪ್ರವಾಸೋದ್ಯಮರು ಏನ್ ಮಾಡ್ತಿದ್ದಾರೆ, ಬೋಟಿಂಗ್ ಪೆಟ್ರೋಲ್ ಮೂಲಕ ಎಲ್ಲ ಬೋಟಿಂಗ್ ಮಾಡಿಸಿ ಬೋಟಿಂಗ್ ಆಗಿ ನೀರನ್ನು ಕಲುಷಿತ ಮಾಡ್ತಿದ್ದಾರೆ. ಈಗ ವಿತೌಟ್ ಫಿಲ್ಟರ್ ಈಗಲೂ ಎಷ್ಟೋ ವರ್ಷ ಇದ್ರೂ ಕೂಡ ಆ ನೀರು ಕುಡಿಬಹುದು. ಅಂತ ವಾಟರ್ನ ಕೆಡ್ಸಕ್ಕೆ ಇವರು ತಯಾರಿ ಆಗಿದ್ದಾರೆ. ದಯಮಾಡಿ ಇದನ್ನ ನಿಲ್ಲಿಸಿ, ನೀರನ್ನು ಸಂರಕ್ಷಿಸಿ ಅಂತೇಳಿ ನನ್ನ ಮಾತು.
ಮಂಜುನಾಥ್, ಗೌರಿಬಿದನೂರು, Royals Kannada.